ನಾನ ನಾನಡ ಒಡವ ನಾನ ನೀನು ಬರೋದ್ರೊಳಗ ನೀರು ಬಿಟ್ಟು ಹೋಗತೀನಿ ಪಂಪ್ಸಟ್ ರೂಮಿನ ಚಾವಿ ಹಾಕೊಂಡೋಗಿರ್ತೀನಿ ಬೀಗ ಮುಗಿತೀನಿ ವೆಲ್ಡಿಂಗ್ ಮಾಡಿಸ್ತೀನಿ ಬಾಗಲ ಮುರಿತೀನಿ ಸಾಲ್ಡ್ರ ಓಡಿಸ್ ಗಾಡಿ ಕಡತೀನಿ ಪಂಪ್ಸೆಟ್ ಮಾರಿ ಬಿಡ್ತೀನಿ ನಿನಗೂ ಇಲ್ಲ ನನಗೂ ಇಲ್ಲ ನಿನಗಿಲ್ಲ ಯಾಕಿಲ್ಲ ಏನೈತಿ ನಾ ಕೈಲಿ ನೀರು ಸೇದ ಹಾಕ್ತೀನಿ ನೀ ಹಂಗ ಒಂದು ಜಗ್ಗಿದ್ರೆ ಇನ್ನೊಂದು ಬಿಡ್ತೈತಿ ನೀರು ಬಿಡ್ತಾನಂತ ಎಲ್ಲಿ ಬಿಡವ ನೀರು ಇನ್ನು ತೋಟದಾಗಪ್ಪ ಮಗನ ತೋಟ ಬಿಡಿಸ್ಯವಲ್ಲಪ್ಪ ಅಮ್ಮ ಮಗನ ಬಿಟ್ಟು ಹೋಗ ಮಗ ಬೇಕಲ್ಲ ಅದನ್ನೇನು ಖರೀದಿ ತೊಗೊಂಡು ಏನು ಐದು ವರ್ಷದವರೆಗೂ ತೋಟ ಬಿಟ್ಟು ಕೊಡಕ್ಕೆ ಬರಂಗಲ್ಲ ಅಂತಂದು ಬಾಂಡ್ ಮೇಲೆ ಸೈ ಮಾಡಿಸ್ಕೊಂಡೈತಿ ಸೈ ಯಾರು ಮಾಡ್ರಿ ಸೈಯ ಗುಡ್ಡಿ ನೀನೇ ಮಾಡಿ ಸೈ ಸತ್ಯ ನಂಗೆ ಸೈ ಮಾಡಕ್ಕೆ ಬರಲ್ಲ ಯಾಕ ತಮ್ಸಪ್ ಮಾಡ್ತೇನ ಅಂದ್ರೆ ಹೆಬ್ಬಟ್ಟು ಹೆಬ್ಬಟ್ಟು ಒತ್ತಿದ್ದೆ ಹೆಣ್ಮಕ್ಳು ಕುಡಿಯಾಕ ಮಲ್ಕಂಡಾಗ ಒತ್ತಿಸ್ಕೊಂಡಿದ್ದ ರೂಯಲಿ ಯಾ

ಹರ್ಭಜನ್ ಸಿಂಗ್ ನೋಡ ಹರ್ಭಜನ್ ಸಿಂಗ್ ಹೆಂಗ ಹಂಗಿ ಇವೇನು ಸೈ ಸೈ ಅಂತ ಇಲ್ಲ ಇಲ್ಲ ಸೈ ಮಾತಾಡಕತ್ತಾನ ಸೈ ನಮಗ ಅವ ಯಾಕ ಸೈ ನಮಗ ಹಾಕ್ತಾನೆ ಸರ್ಕಾರಿ ಸಾಲ ತಗೊಂಡಿದ್ವಾ ಅಂತ ಬಾಂಡ್ ಬರ್ಸ್ಕೊಂಡಿದ್ದ ಮತ್ತ ಸಾಲ ತಗೊಂಡ್ರ ರೊಕ್ಕ ಏನು ಮಾಡಿದೆ ನನಗೊಂದ್ ಎರಡ್ ನೂರ್ ರೂಪಾಯಿ ತಾರ ರಾತ್ರಿ ಮತ್ತೆ ಬಾವಿಗಿನ ಒಂಡ್ ತಗ್ಸಿದ್ದು ಬೋರ್ ಹಾಕ್ಸಿದ್ದು ಇದಕ್ಕೆಲ್ಲಾರು ರೊಕ್ಕ ನಿಮ್ಮ ಅಪ್ಪ ಬಂದು ಕೊಡ್ತಾನ ನಾನಲ್ಲಿ ಹುಚ್ಚಿಡ್ತವಂಗ ಇನ್ನು ತೋಟ ಬಿಡಿಸ್ತಾರ ನಾವೆಲ್ಲಿ ಹೋಗೋದಂತಂದು ಹುಚ್ಚಿಡ್ತು ಇಷ್ಟೆಲ್ಲ ಕೆಲಸ ಮಾಡಿಸಿ ಮೇಲೆ ಈ ಮಗಂದ ಕೆಲಸ ಇವನನ್ನು ಬಿಡಿಸು ನೀನು ಮನೆಗೆ ನಿರ್ಗಮಿಸು ಹಾಗಂಗಿಲ್ಲ ಐದು ವರ್ಷ ಆಗೋ ತನಕ ತೋಟ ಬಿಟ್ಟು ಬರಂಗಿಲ್ಲ ಅಂತ ಐದು ಮಂದಿ ಪಂಚರ್ ಮುಂದೆ ಬಾಂಡ್ ಬರ್ಸ್ಕೊಂಡ್ ಬಾಂಡ್ ಒಳಗ ಏನಾರು ಪಾಠ ಬಿಡಿಸಿದ್ರೆ ಅಂದ್ರೆ ಸರ್ಕಾರಿ ಸಾಲಕ್ಕೂ ನನಗೂ ಯಾವ ಸಂಬಂಧ ಇಲ್ಲ ಅಂತ ಹೇಳ್ಕೋತಾನಂತೆ ಯಾಕೆ ಬದಿರ್ತಿಲ್ಲೇ ನಿಮ್ಮ ನೀನು ಹಾಟ್ಲಿದ್ದಾಗ ಕುಕ್ಕರ್ ಆನಂದ ಆನಂದ ಆನಂದನಂದನಂದವೋ ಯಾರಿಂದ ಆನಂದ ಆನಂದವು

ನಿನ್ ನನ್ನ ನಮ್ದು ಸಡ್ಲ ಆದಂಗ ಆತಲ್ರೀಪ್ಪ ಆತಲ್ರಿ ಇಷ್ಟೆಲ್ಲ ಹಿರಿಯತನ ಮಾಡ್ರಿ ಹ್ಞೂ ಬಾಂಡ್ ಮೇಲೆ ಸಹಿ ಮಾಡ್ರಿ ಹ್ಞೂ ರೀ ಸಾಲ ತಗೊಂಡ್ರಿ ಹ್ಞೂ ರೀ ಬೇಲಿ ಹಾಕಿಸೀರಿ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ಹ್ಞೂ ಆತು ನಾವು ನಡೀವ್ ರೀ ಹ್ಞೂ ರೀ ದಾಗ ರೀ ಇಷ್ಟು ಆದ್ಮೇಲೆ ಇರ್ಬಾರ್ದಲ್ಲ ನಾಚಿಕ್ ಇಟ್ ಇರ್ಬಾರ್ದ ಏನಂತಿ ಹೋಂ ತಗೋನ ನಾ ಹೇಳಲಾರಿ ನಾ ತಾಳಲಾರಿ ಹರುಷ ತುಮ್ ಬಂದು ಮನದಲಿಂದ ಏನು ಕಾತುರ ಏ ಯಾಕ ಸ್ವಲ್ಪ ಸರಿದು ಹೋಗ್ಕಿನಾಂಗ ಏ ಹೇಳಿರ ಸರಿತೆ ಇಲ್ಲ ಹೇಳಿದ್ರೆ ಸರಿ ನಾನು ತಂದು ನೋಡಲ್ಲ ಅಣ್ಣಾ ಎಲ್ಲಿ ನೋಡಬೇಕು ಸರಿ ಸರಿ ನಾ ಹೋಗ್ತೀನಿ ಸರ್ ನಾನು ವಾಟ್ಸಾಪ್ ನ ಮೂಡ್ನಾಕಿದಿನಾ ವಾಟ್ಸಾಪ್ ಮೂಡ್ನಾ ಎಲ್ಲರ ಫ್ಲೈಟ್ ಮೂಡ್ನೇ ಆಗಿದ್ರು ವಾಟ್ಸಾಪ್ ಮೂಡ್ನೇ ಆಗದ್ರೇ ಏನ ಕರ್ಕಮ್ಮಪ್ಪ

ಮುಚ್ಚದಲ್ಲಿ ಇದ್ದಿದ್ದ ಗೊತ್ತಿಲ್ಲ ಎಂತ ಮಾತೋಡು ಒಂದಕ್ಕೆ ಹಿಂಗ್ ಮಾಡ್ತಿಲ್ಲ ಅಂತ ನಾವ ಇನ್ನೊಂದ್ ಎರಡ್ ಹಾಕರಂತ ಗೊತ್ತಿಲ್ಲ ನನಗ ಅಂದ್ರ ಒಂದ್ ಮದಿ ಆಗಿಲ್ಲ ನೀ ಕೊಡೋ ಕಿರಿಕಿರಿ ಸಾಲ ಹೊಲ್ದಂಗ ಇನ್ನೊಂದ್ ಎರಡ್ ಮೂರ್ ಹಾಕಿ ವಿಲಿ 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 ಅದ್ಯಾಡಬೇಕು ಅದನ್ನ ನೋಡಿ ಇನ್ನ ಕುಡ್ದಾಡವ ನೀವೊಂದ್ ಏಳೆಂಟು ಮದಿ ಆಗೇನು

ನೀ ಎನ್ನಿದ್ದೆ ಎಲ್ಲಿಗೆ ಹಸತಿಲಿ ನೀ ಅಂತಂದ್ರೆ ಏನದ ಯಾತು ಬಿಡಪ್ಪ 나 ಹೋಗಿ ನನ್ ಬಿಡು ಬಾಡಕೋ ಹೋಗ್ ಇಲ್ಲಿಲ್ಲ ಹೋಗ ಬಾ ಹೋಗೋಣ ಓಕೆ ಓಕೆ ಮಾವಾ ಯು ಕ್ಯಾನ್ ಗೋ ಮ್ಯಾನ್ ಜಟಿಲ ಜೆಟಿಲ ಕಾನನದ ಪುಟಿಲ ಪಥಗಳನಿ ಪರಿಬೋರೇ ನಾನು ಎಂದಿಗಾದರೂ ಕಾಣದ ಕಡಲನ ಸಿರಪಲ್ಲಿ ಕರಗಬಹುದೇ ನಾನು ರಾವಣ ಸೀತೆಯನ್ ಕದ್ದ ಹೂವಲ್ ಮಾಡಿದ ಮಾಡಿಟ್ಟನವ ಹೋಗ್ಬಿಡ ಮರೆಯ ಹೋಗ್ಬಿಡ ಮರೆಯ ಹೋಗ್ಬಿಡ ಹೋಗ್ಬಿಡ ನೀ ಏನು ಅಂಬಕತಿ ನೀ ಹೋಗಿಬಿಡ ಏನ್ ಹೋಗಬೇಡ ಹೋಗ್ಬಿಡ ಒಟ್ಟು ನಾ ಹೋಗಿಬಿಡ ಇಲ್ಲೇ ನಿಂತ್ರ ಮೆಟ್ಟ ಮೆಟ್ಟ ಇಲ್ಲೇ ಬೇಡ ನೀನು ಹೊಡ್ಕೋಬೇಡ ಅವಂಗೂ ಹೊಡಿಬೇಡ ಹೋಗ್ಬೇಡ ಏ ಹೋಗ್ಬಿಟ್ರೆ ನನಗೆ ಯಾರು ದಿಕ್ಕು ಕಣ್ಣು ಕಾಣ್ತವ ಏನೋ ಅವನು ಇಲ್ಲೇ ಐತಲ್ಲ ಈಶಾನ್ಯ ದಿಕ್ಕ ಏಕ ಯಾಕೆ ಜುನ್ವಿ ಮಾಡಕತ್ತಿ ನೀನು ಹೋಗೋರ್ಗೆ ಬ್ಯಾಡ ಅನ್ನಕ ಬರ್ತೈತಿ ಅನ್ನದ ಹೋಗ್ಲಿ ಬಿಡುವೇ ಹೋಗೋರು ಹೊಕ್ಕಾರ ಬರೋರು ಬರ್ತಾರೆ ಅಕ್ಕ ಸತ್ರಿ ಅಮಾಸೆ ನಿಂತೈತೆ ಇಲ್ಲ ಅತ್ಯಾಪ್ಪ ಇವ ಹೆಂಗೆ ನೋಡ್ರಿ ನೋಡಿರಿ ಹನ್ನೊಂದನೇ ಕುಲಿಕೇಶಿ ಹೋಗೋರು ಹೊಕ್ಕಾರ ಇದ್ದೋರಿಗೆ ಅನುಕೂಲ ಆಕತಿ ಎಲ್ಲಿ ಅಲ್ಲೇ ಬರ್ತಾವ ಐತಿ

ಮಾಡಬೇಡ ನನ್ನ ಜೊತೆ ಸ್ವಲ್ಪ ತಡಿ ಮುಗಿತು ಮನೆಗೆ ನಡಿ ಮನೆಗೆ ನಡಿ ಮಮ್ಮ ಮನೆಗೆ ನಡಿ ಯಾವ ನೀ ಗೊತ್ತು ಏನು ಯಾವ ನೀ ಗೊತ್ತು ಏನು ಯಾವ ನೀ ಗೊತ್ತು ಗೊತ್ತಿರ್ಲಾರದ ಎದಕ್ಕೆ ಹಾಡ್ಬೇಕು ಗೊತ್ತಿರ್ಲಾರದ ಹಾಡ್ ಆಡಿದ್ರೆ ಸಕ್ಸಸ್ ಈಗ ಹೌದಾ ರೋಡ್ ಅಲ್ಲಿ ಸಿಕ್ಕು ಏನು ಯಾವ ನೀ ಗೊತ್ತು ದಪ್ಪ ಯಾತಕ್ಕೆ ಸೌಂಡ್ ಮಾಡುತ್ತು ಯಾವ ನೀ ಗೊತ್ತು ದೇವದಾಸ ಎಣ್ಣೆ ಬಿಟ್ಟಿದ್ದ

ಇದಕ್ಕೆ ಸೈಡ್ ಸೀನ್ ಅಂತಾರೆ ಸೈಡ್ ಸೀ ಅವ ಕಡದು ನೋಡು ಅದು ಸಿಹಿ ಐತೇನು ನೋಡದು ಮುರಿದು ಇಟ್ಕೊ ಉರಿತೈತೆನ ನೋಡು ಇವು ಬೀಜ ನಿಮ್ಮವು ನೋಡಲಿ ಅವು ಹೆಂಗೆ ಅಂತೀ ಆಕರ ರಂಗ ಐತಲ್ಲ ಒಟ್ಟು ಏನಾರ ಹೊಲಸಾವ ಒಟ್ಟು ಉರ್ದು ಕಂಡಿಡಿ ಕಂಡಿಡಿ ಮಾವ ನೋಡೋಣ ಏನದು ಹೌ ಚಮಚ ಮಾಡ್ತಾನೆ ನೋಡ ಯಾರಿಗ್ ಇಂಗ್ಲಿಷರಿಗೆ ದಿಸ್ ಈಸ್ ಉಳ್ಳ ಗಡ್ಡಿ ಅದಕ್ಕ ಮಕ್ಕಳ ಬೀಜ ತಗೊಳ್ಳಿ ತಗೋಳಿ ಕಂದಾವ್ ಬೇಕಾ ಸಬೋಳೆ ತಿರ್ ಸಬೋಳೆ ಹಾ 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 ಹಾಕಿದ್ ನೋಡಿ ನಡೆ ನಡಿ ಎಲ್ಲಿಗೆ ನಡೆ ಓಪ ಪಟ್ ಇಲ್ಲ ನಡೆ ನಿನ್ನ ಮನಿ ಬರಕತ್ತೇನ ತಲೆ ಹಿಡ್ಕೊಂಡು ಬರ್ತಿದ್ದೆ ಇಲ್ಲಿ ನನ್ನ ಕೈಗೆ ಕೊಟ್ಟಿ ಏನಿಲ್ಲ ಬೇಡ ಬೇಡ ನಾನು ನಿನ್ನ ಮನಿಗೆ ಬರಾವ್ನ

ನಾವು ಊಟದ ತಾಟಕೊಂಡು ಕುಂತೀನಿ ಅಂದ್ರೆ ಅದು ಅದಕ್ಕೆ ಹಾಕಿ ಬಿಡ್ತೀನಿ ಪಾರ್ಸಲ್ ಐತೆತ್ ಅದು ನಾನು ನಿಮ್ಮ ಮನಿಗೆ ಬರವನ್ನ ಏನೋ ಮಾವ ಎಲ್ಲ ತಿಳಿಸಿ ಹೇಳ್ತಾರ ಅನ್ನು ಮೊದಲು ಅಂತ ಏನು நான் ஊட்ட மாசிசின மாவட்ட நீர் ஜிஸ்தி பைப் இரங்க நீர் தபக்கு தபக்கு இல்லை ಇರಂಗ இரங்க ಆದ್ರೆ ಮೂರು ಇಂಚಿನ ಪೈಪ್ನಾಗ ಆರು ಇಂಚು ನೀರು ಜಿಗಿಸ ಗಂಡಿಸ್ಬೇಕಲ್ಲ ಇಂಥ ಬರಗಾಲದಾಗ ಏನು ನೀರು ಜಿಗಿಸ್ತಿಲ್ಲ ಬರೇ ರಾಡಿ ಜಿಗಿತಿರ್ಬೇಕು ಆದ್ರೆ ಒಂದ್ ಬ್ಯಾಡ್ ನ್ಯೂಸ್ ಕೇಳಿಲ್ಲ ಏನ್ ನ್ಯೂಸ್ ಬಾಯ್ ಹೊಸ ಪಂಪ್ ಸೆಟ್ ಕುಂದಿರ್ಸಿಲ್ಲ ಕುಂದಿರ್ಸಿವಲ್ ಆ ಪಂಪ್ ಸೆಟ್ ನೀರಾಗ ಇಳಿಬಿಟ್ಟಿರ್ತಾರಲ್ಲ ಇಳಿಬಿಟ್ಟೈತಲ್ ಆ ಪಂಪ್ ಸೆಟ್ ತುದಿಗೆ ಒಂದ್ ಫುಟ್ಬಾಲ್ ಬರ್ತದೆ ಫುಟ್ಬಾಲ್ ಐತಲ್ ಅಲ್ಲೆಲ್ಲೈತಿ ಅಂಗಡಿಯವ್ರ ನೀನ್ ಫುಟ್ಬಾಲ್ ಕಸ್ಕೊಂಡ್ರಂತ ಎದೆಗೆ ಸಿಡಿಲು ಬಡಿ ಎದೆ ಬಡೀಸು ತುಂಬಿದ ಬಿಲ್ಲಿಗೆ ಪುಟ್ಬಾಲು ಸಿಗದೆ ಹೋಯ್ತು ಮಾಡ್ತಗ ಹೋಗ ಬಾಳ ತಾತಮ್ಮ ಬಿಡು ಪಾಪ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗಿದ್ರೆ ನಿಮ್ಮ ಮಗುನ ಮನೆ ಗಂಟು ಹೋಗ್ತಾನೆ ಊಟ ಮಾಡ್ಲಾರ್ದ ಹೋದ್ನಲ್ಲಿ ನಿಮ್ಮ ಅಜ್ಜಿ ಮನೆ ಗಂಟ ಹೋಯ್ತಾನ ನೋಡ್ಮಗ ನಾಯ್ ಅಂದ್ರು ಹೋಗ್ಲಿಲ್ಲ ನರ್ಯಂದ್ರು ಹೋಗ್ಲಿಲ್ಲ ಫುಟ್ಬಾಲ್ ಅಂದ್ ಕುಳ್ಯಂಗೆ ಜಯ ಖಾಲಿ ಮಾಡ್ದ ಏನು ಮೂರು ಇಂಚು ಪೈಪ್ನ್ಯಾಗ ಆರು ಇಂಚು ನೀರು ಜಿಗಸ್ತಾನ ಜಗಸ್ತ ಬುಡ ಅಲ್ಲೇ ಜಿಗಸ್ತಾನೆ ಆರು ಇಂಚು ಪೈಪ್ನ್ಯಾಗ ಹನ್ನೆರಡು ಇಂಚು ನೀರು ಜಿಗಸೋ ಬೀಳಿಗೆ ಮನೆ ಕನ ಸುಮ್ಮನೆ ನಿಂತೈತಿ ಆರು ಹಡದಕ್ಕಿ ಮುಂದೆ ಮೂರು ಹಡ್ದಾಕಿ ಮುರ್ಕ ಮಾಡ್ತಿಲ್ಲ ನಡಿ ಮನ್ಯಾಗ ಏನ್ರ ಅಡ್ಗೆ ಮಾಡಕಳ ಅಂತ ತಿನ್ಬೋದು ಮನೆಗೆ ಹೋಗಿ ಅಡ್ಗೆ ಮಾಡ್ಕೊಟ್ಟು ಹೊಕ್ಕೀನಿ ಅಂತ ಅವ್ರು ಮನೆಗೆ ಹೋಗು ಬರ್ಬೇಕಾದ್ರೆ ಮತ್ತೇನ್ರ ತುಂಬ ಏನ್ ತರಬೇಕು ಅದು ಉಂಡಿ ಚಕ್ಲಿ ಬರೀ ತಿನ್ನಾಕ ಸಾಯಿ ಒಟ್ಟು ಹೋಗ್ಬೇಕಂತೇನಲ್ಲ ಹೊಕ್ಕೀನಿ ತಗೋ ಬ್ಯಾಸ್ರಾಗೈತೆ ನನಗೂ ತಾಟದಿಂದ ಬ್ಯಾಸ್ರಾಗೆ ಮನ್ಯಾಗ ಬಂದು ಕುಂತ್ರೆ ಆರ್ಸೋಕೆ ಒಂದು ಕೂಸ್ಬೇಡ ಒಂದು ಹುಳ ಕುಟ್ಬಾರ್ದೆ ನನಗೆ ಹೊಟ್ಟೆಗ ಅದೇನು ಮಹಾ ಈಗ ಮಾರ್ಕೆಟ್ದಾಗ ಹೋಗಿ ಒಂದು ಹತ್ತು ಕಿಲೋ ಬೆಲ್ಲ ತಂದು ಇಡ್ತೀನಿ ದಿನಾ ಆಟಾಟ ತಿನ್ನು ಹುಳ ಬೀಳ್ತವೆ ಆ ಶಿವಾ ನಾ ಹೇಳಿದೆ ಮಕ್ಳ ಬಗ್ಗೆ ಮಕ್ಳಿಗುಳು ನಾ ಹೋಗಕ್ಕೆ ಮಾರ್ರೆ నన్న కంబి నన్నే సమాన పాల నిన్న జో నక్క

ಪೂರ್ ತುಂಬ ಓಡ್ಯಾಡಿಸಿ ಕಟ್ಟಿತ್ತ ಆದ್ರ ಕಾರಣಕ್ಕೆ ಕಾಣಂಗಿಲ್ಲ ಅಂತೇಳಿ ಇಟ್ಟು ನಡ್ದೈತೆ ನಮ್ದು ಎಲ್ಲಿ ನಾ ಪ್ಯಾಟಿಗ್ ಹೊಂಟೇನಿ ಚೈನಿ ಮಾಡಾಕ ಪ್ಯಾಟಿಗ ಹೋಗಿ ಚೈನಿ ಮಾಡ್ತೀನಿ ಸಿನಿಮಾ ನೋಡ್ತಿರ್ಬೇಕು ಸಿನಿಮಾ ನೋಡ್ಬೇಕಂತ ಮಾಡೇನಿ ನೀನು ಬಂದ್ರೆ ಚಲೋ ಐತಿ ಬಿಡ ಹತ್ತೈತಮ್ಮ ಮನ್ಯಾಗ ನಮ್ಗೆ ಕುಟುಕು ಕೊಡಿ ಬಂದ್ ಐತಲ್ಲ ಎಲ್ಲಿ ಹೊಂಟಿ ಬಿಡ್ತೈತಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬ್ಯಾನ ಹತ್ತೇ ಬಿಡ್ತೈತಿ ಬಂದು ಸುಮ್ಮನೆ ಕುಂದಿರ್ತೈತೆ ಅವ್ರು ಏನು ಮಾಡಾಕತ್ತಾರ ನಮ್ಮ ನೋಡಾಕತ್ತ ಇವ್ರು ಏನ್ ಮಾಡಾಕತ್ತಾರ ಮಾಡಾಕತ್ತಾರ ಹೀರೋಯಿನ್ ಹೀರೋ ಏನ್ ಮಾಡಿಟ್ಟು ಬಿಡ್ತೈತಿ ಹೋಗದ ಬಿಟ್ಟೇನಿ ಅಲ್ಲ ಬೇ ನೀ ಹೆಣ್ಮಕ್ಳು ಸಾಲನಾ ಕುತ್ಕೊಂಡು ಪಿಕ್ಚರ್ ನೋಡ್ಕೊಂಡ್ ಬರಬೋದಾಗಿ ಮಗಲ ಕುಂತ್ರನ ಅದೇನೋ ಇಲ್ಲೋ ಅಂತ ಕೈ ಆಡತಿ ಕೈ ಆಡತಿ ಹುಡುಕತೈತಿ ಹೆಣ್ಮಕ್ಳ ಬಿಟ್ಟಿತ್ತ ಕುಂತ್ರಿ ಬಿಟ್ಟಿತ್ತಿಂಗ ಯಾವ್ದೋ ಹೊಸ ಪಿಚ್ಚರ್ ಬಂದೈತಿ ತೋರ್ಸ್ಕೊಂಬರ್ತಿ ನಡಿ ಅಂತ ಕರ್ಕೊಂಡು ಹಾದ ಹೋಗಿ ಕುಂತ್ವಿ ನಾ ಹಿಂಗ್ ಕುಂತಿದ್ದೆ ಈ ಕಡೆ ನನ್ನ ಗಂಡ ಕುಂತಿದ್ದ ಈ ಕಡೆ ಒಂದು ಹುಡುಗ ಕುಂತಿತ್ತು ಸಿನಿಮಾ ಚಾಲು ಆತು ನನ್ನ ಗಂಡ ಸಂಶಯ ನೋಡು ಅದನ್ನು ಇಲ್ಲಂತ ಹುಡುಕಾಡದು ಆ ದಿನ ಏನ್ ಮಾಡೈತಿ ನಾನಂತ ತಿಳಿದ ಮಗ್ಗಲು ಕುಂತು ಹುಡುಗನ ಹೆಗಲ ಮ್ಯಾಲ ಆ ಹುಡುಗ ನಾನ ಹೆಗಲ ಮ್ಯಾಲ ಕೈ ಹಾಕಿನ ಅಂತ ತಿಳಿದ ಅವ ನನ್ನ ತೊಡಿ ಹೆಚ್ಚಿಕ್ಕ

ನಾಟಕ ನೋಡಕ್ ಹೋದಾಗ ಸಿನಿಮಾ ನೋಡಕ್ ಹೋದಾಗ ಇಂತ ಕಿತ್ ಅಂತ ಕೆಲವು ಮಂದಿ ಬಂದಿರ್ತಾರ ನನಗ್ ತಿಳಿದ ಮಟ್ಟಿಗೆ ಹೇಳ್ಬೇಕಂದ್ರ ನೀನು ಮಾಡಿ ಅಲ್ವೇ ಚಲೋನ ಮಾಡಿ ನೋಡ್ಬೇನು ಯಾರದ ಹೊಯ್ಕೊಂಡಿದ್ದು ನಾನು ಏನ ಮಾಡೀನಿಲ್ವ ಯಾರ ಬಿಡ ಹೊಡತ್ತ ಮತ್ತ ಮತ್ತ ನೀ ಯಾವ ಹುಡುಗಿಯರಿಗೆ ಹಿಂಗ್ ಮಾಡಿಲ್ಲ